ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಪಿರಿಯಾಡಿಕ್ ಮೋಷನ್, ಸರ್ಕ್ಯುಲರ್ ಮೋಷನ್ ಇದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ ಇನ್ನೊಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. Let us see 5.7, let us identify. ನಾವೀಗ ಐಡೆಂಟಿಫೈ ಅಂದರೆ ಗುರುತಿಸೋಣ ಅಂತೇಳಿ. See the picture of a children's park, figure 5.18, or visit a children's park. ಮಕ್ಕಳ ಒಂದು ಆಟದ ಒಂದು ಉದ್ಯಾನದ ಚಿತ್ರವನ್ನು 5.18 ಈ ಚಿತ್ರ ನೋಡಿ. ಈ ಅಂದರೆ ಒಂದು ಪಾರ್ಕಲ್ಲಿ, ಒಂದು ಉದ್ಯಾನವನದಲ್ಲಿ ಮಕ್ಕಳು ಯಾವ ರೀತಿ ಆಟ ಆಡ್ತಿದ್ದಾರೆ ಈ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಆ ಚಿತ್ರವನ್ನು ನೋಡಿ. ವಿಸಿಟ್ ಎ ಚಿಲ್ಡ್ರನ್ಸ್ ಪಾರ್ಕ್ ಅಂದರೆ ಮಕ್ಕಳ ಆಟದ ಉದ್ಯಾನ ಇರ್ತಕ್ಕಂತಹ, ಅಂದರೆ ಪಾರ್ಕ್ಗಳಲ್ಲಿ ಮಕ್ಕಳು ಆಟ ಆಡೋದಕ್ಕೆ ಒಂದು ಸಪ್ರೇಟ್ ಈ ರೀತಿ ಇವೆಂಟ್ಸ್ ಆಟ ಆಡೋದಕ್ಕೆ ಇರ್ತಕ್ಕಂತಹ ಒಂದು ಪಾರ್ಕ್ಗೆ ನೀವು ಭೇಟಿ ನೀಡಿ. ಅಂದರೆ ಕೆಲವೊಂದು ಪಾರ್ಕ್ಗಳಲ್ಲಿ ಈ ರೀತಿ ಮಕ್ಕಳು ಆಟ ಆಡೋದಕ್ಕೆ ಏನೂ ಇರಲ್ಲ. ಅದಲ್ಲದೆ ಅದು ಬಿಟ್ಟು ಮಕ್ಕಳ ಆಟ ಆಡೋದಕ್ಕೆ ಇರ್ತಕ್ಕಂತಹ ಪಾರ್ಕ್ಗೆ ಒಂದ್ಸಲ ಭೇಟಿ ನೀಡಿ, ವಿಸಿಟ್ ಮಾಡಿ. Observe different kinds of motions. ಅಲ್ಲೇನು ವಿವಿಧ ಬಗೆಯ ಚಲನೆಗಳನ್ನು ವೀಕ್ಷಿಸಿ. ಅಂದರೆ ಇಲ್ಲಿ ಮಕ್ಕಳು ಆಟ ಆಡ್ತಿರ್ತಾರಲ್ವ, ಇಲ್ಲಿ ಯಾವ್ಯಾವ ರೀತಿ ಚಲನೆಗಳಿದೆ ಇದು ನೋಡಿ. ಇದು ಸ್ವಿಂಗ್ ಇರ್ಬೋದು, ಇದಿರ್ಬೋದು, ಜಾರ ಬಂಡೆ ಇರ್ಬೋದು, ಹೇತ ಇರ್ಬೋದು. ಇಲ್ಲೆಲ್ಲ ವಿವಿಧ ರೀತಿಯ ಚಲನೆಗಳನ್ನು ಮಾಡ್ತಿದ್ದಾರೆ ಇಲ್ಲಿ ಅಲ್ವಾ. ಆ ಪಾರ್ಕಿಗೆ ವಿಸಿಟ್ ಮಾಡಿದಾಗ ನೀವು ಅವ್ರು ಯಾವ್ಯಾವ ರೀತಿ ಆಟ ಆಡ್ತಿದ್ದಾರೆ ಅದನ್ನು ಸ್ವಲ್ಪ ಗಮನಿಸಿ, ಅವರ ಚಲನೆಯನ್ನು. Classify them as linear, circular or oscillatory motion. ಅವುಗಳಲ್ಲಿ ಲೀನಿಯರ್ ಮೋಷನ್ ಯಾವುದು, ಸರ್ಕ್ಯುಲರ್ ಮೋಷನ್ ಯಾವುದು, ಆಸಿಲೇಟರಿ ಮೋಷನ್ ಯಾವುದು, ಅವುಗಳಲ್ಲಿ ಸಪ್ರೇಟು ವಿವಿಧ ಚಲನೆಗಳನ್ನು ವರ್ಗೀಕರಿಸಿ. ಅದರಲ್ಲಿ ಆಂದೋಲನ ಚಲನೆ ಇರ್ಬೋದು, ವೃತ್ತೀಯ ಚಲನೆ ಯಾವುದು, ಅವುಗಳನ್ನು ಏನು ಮಾಡಿ ಒಂದು ಗ್ರೂಪ್ ಮಾಡಿ. List them in table 5.4. Give your justifications for why you put each in a certain category. ನೀವು 5.4 ಆ ಒಂದು ಟೇಬಲ್ನಲ್ಲಿ ನೋಟ್ ಮಾಡಿ, ಏನು ಪ್ರತಿಯೊಂದು ನಿರ್ದಿಷ್ಟ ಗುಂಪಿನಲ್ಲಿ ಇಟ್ಟಿರ್ತಕ್ಕಂತಹ ನಿಮ್ಮ ಸಮರ್ಥತೆಯನ್ನು ತಿಳಿಸಿ. Give your justification why you put each in certain category. ಒಂದೊಂದಕ್ಕೂ ಆಸಿಲೇಟರಿ ಮೋಷನ್ಗೆ ಇರ್ಬೋದು, ಸರ್ಕ್ಯುಲರ್ ಮೋಷನ್, ಪ್ರತಿಯೊಂದಕ್ಕೂ ಒಂದೊಂದು ಗುಂಪಿನಲ್ಲಿ ಇಟ್ಟಿರ್ತಕ್ಕಂಥ, ಪ್ರತಿಯೊಂದು ನಿರ್ದಿಷ್ಟ ಗುಂಪಿನಲ್ಲಿ ಇಟ್ಟಿರುವುದಕ್ಕೆ ಯಾಕೆ ಅವುಗಳನ್ನ ಸಪ್ರೇಟ್ ಗುಂಪಿನಲ್ಲಿ ಇಟ್ಟಿದ್ದಾರೆ, ಅದಕ್ಕೊಂದು ಜಸ್ಟಿಫಿಕೇಶನ್ನ ಕೊಡಿ ಅಂತೇಳಿ ಕೇಳ್ತಿದ್ದಾರೆ. See next, ಇಲ್ಲಿ ಟೇಬಲ್ ಇಲ್ಲಿ ನೋಡಿ, types of motion observed in a children's park. ಅಂದರೆ ಮಕ್ಕಳು ಆಟ ಆಡ್ತಿರ್ತಕ್ಕಂತಹ ಪಾರ್ಕಲ್ಲಿ, ಉದ್ಯಾನವನದಲ್ಲಿ ಅದನ್ನು ನೀಟಾಗಿ ಅಬ್ಸರ್ವ್ ಮಾಡಿದ್ರೆ, ಅವಲೋಕಿಸಿದಾಗ ಅಲ್ಲಿ ಕೆಲವೊಂದು ಚಲನೆಯ ವಿಧಗಳು, ಒಂದೊಂದು ರೀತಿಯ ಚಲನೆಗಳು, ಬೇರೆ ಬೇರೆ ರೀತಿಯಾದ ಚಲನೆಗಳು ಅಲ್ಲಿದೆ. ಇವುಗಳಲ್ಲಿ ಒಂದೊಂದು ರೀತಿಯಾದ ಚಲನೆಯನ್ನು ಗಮನಿಸ್ಬೋದು. ಈ ಟೇಬಲ್ನ ಫಿಲ್ ಮಾಡೋಣ. ಫಾರ್ ಟೈಪ್ಸ್ ಆಫ್ ಮೋಷನ್, ಚಲನೆಯ ವಿಧಗಳು ಯಾವ್ಯಾವ ರೀತಿದು ಒಂದೊಂದು ಉದಾಹರಣೆಯನ್ನು ಕೊಟ್ಟು ಯಾವ್ಯಾವ ರೀತಿಯ ಚಲನೆಗೆ, ಯಾವ್ಯಾವ ಮೋಷನ್ಗೆ, ಯಾವ್ಯಾವ ಆಟಗಳು ಯಾವ್ಯಾವ ಗುಂಪಿಗೆ ಬರುತ್ತೆ ಅದನ್ನು ಗ್ರೂಪ್ ಮಾಡೋಣ. ಫಸ್ಟ್ ಒನ್ ಆಬ್ಜೆಕ್ಟ್, ಇಲ್ಲಿ ಸ್ವಿಂಗ್ ಕೊಟ್ಟಿದ್ದಾರೆ. ಇದಕ್ಕೆ ಅವರೇ ಒಂದು ಎಕ್ಸಾಂಪಲ್ನ ಕೊಟ್ಬಿಟ್ಟಿದ್ದಾರೆ. ಏನು? ಮೂವಿಂಗ್ ಟು ಆ್ಯಂಡ್ ಫ್ರೋ, ಏನು ಹಿಂದಕ್ಕೆ ಮತ್ತೆ ಮುಂದಕ್ಕೆ ಚಲಿಸುತ್ತಿರುವುದು. ಇದು ಒಂದೇನು ಆಸಿಲೇಟರಿ ಮೋಷನ್ ಈ ಗ್ರೂಪಿಗೆ ಹಾಕಿದ್ದಾರೆ. ಹಾಗಾದ್ರೆ ನೆಕ್ಸ್ಟ್ ನಾವು ಎಕ್ಸಾಂಪಲ್ನ ಕೊಡ್ತಾ ಅದು ಯಾವ್ಯಾವ ಮೋಷನ್ಗೆ ಬರುತ್ತೆ ಅದನ್ನ ಬರಿತಾ ಹೋಗೋಣ. See next slide. ಯಾವ ಮೋಷನ್ಗೆ ಬರುತ್ತೆ ಇದು? Move straight down when sliding, ಜಾರುವ ಬಂಡೆ ಸ್ಲೈಡಿಂಗ್. ಮೂವ್ ಸ್ಟ್ರೇಟ್ ಡೌನ್, ನೇರವಾಗಿ ಹೋಗುತ್ತೆ, ಸ್ಟ್ರೇಟ್ ಸ್ಟ್ರೇಟ್ ಡೌನ್ when sliding. ಯಾವಾಗ ನಾವು ಜಾರ್ತೀವೋ ಆವಾಗ ಅದು ನೇರವಾಗಿ ಹೋಗುತ್ತೆ. ಜಾರೋ ಬಂಡೆ ನೋಡಿದಿರಲ್ವ, ಸ್ಟ್ರೇಟಾಗಿ ಹೋಗುತ್ತೆ, ನೇರವಾಗಿ ಅದು ಕೆಳಗೆ ಹೋಗುತ್ತೆ, ನೇರವಾಗಿ ಕೆಳಭಾಗಕ್ಕೆ, ಸ್ಟ್ರೇಟ್ ಡೌನ್ when sliding. ಇದು ಯಾವುದು ಮೋಷನ್ಗೆ ಬರುತ್ತೆ, ಎಲ್ಲಿಗೆ ಬರ್ತಿದ್ದೀನಿ ನೋಡಿ, ಲೀನಿಯರ್ ಮೋಷನ್, ಸರಳ ರೇಖೆಯಲ್ಲಿ ಒಂದೇ ನೇರವಾಗಿ ಜಾರುವಂಥದ್ದು, ಕೆಳಕ್ಕೆ ಬರುವಂಥದ್ದು. ಅರ್ಥ ಆಯ್ತಾ? ಇದು ಇಲ್ಲಿ ನೋಡಿ, ಈ ಮಗು ಆಡ್ತಿದೆಯಲ್ಲ, ಈ ಒಂದು ಸ್ಲೈಡಿಂಗ್ ಅರ್ಥ ಆಯ್ತಾ? ಜಾರೋ ಬಂಡೆ ಇಷ್ಟು ನೇರವಾಗಿ ಸರಳ ರೇಖೆಯಲ್ಲಿ ಸ್ಟ್ರೈಟ್ ಡೌನ್, ಇಷ್ಟು ನೇರವಾಗಿ ಕೆಳಕ್ಕೆ ಬರುತ್ತೆ. ಇದನ್ನು ಏನು ಲೀನಿಯರ್ ಮೋಷನ್ಗೆ, ಸ್ಲೈಡಿಂಗ್ನ ಲೀನಿಯರ್ ಮೋಷನಲ್ಲಿ ಬರಿಬೋದು ನಾವು. ಅದೇ ರೀತಿ ಥರ್ಡ್ ಎಕ್ಸಾಂಪಲ್ನ ತಗೊಳ್ಳೋಣ, ಸೀಸಾ. ಸೀಸಾ ಇದು ಯಾವ ಮೋಷನ್ಗೆ ಬರುತ್ತೆ? Yes, moves up and down around a fixed point. ಮೇಲೆ ಕೆಳಗೆ ಒಂದು ಫಿಕ್ಸ್ಡ್ ಪಾಯಿಂಟ್. ಸೀಸಾ ಅಂದರೆ ಇದೆ, ಇಲ್ಲಿ ಇಬ್ಬರು ಕೂತಿದಾರಲ್ವಾ, ಒಬ್ರು ಮೇಲಕ್ಕೆ ಹೋದಾಗ ಒಬ್ರು ಕೆಳಗೆ ಬರ್ತಾರೆ, ಒಬ್ರು ಕೆಳಗೆ ಹೋದಾಗ ಇಲ್ಲಿ ಒಂದು ಫಿಕ್ಸ್ಡ್ ಪಾಯಿಂಟ್, ಇಲ್ಲಿ ಮಧ್ಯದಲ್ಲಿ ಫಿಕ್ಸ್ಡ್ ಪಾಯಿಂಟ್ ಇದೆ. ಇಲ್ಲೇನು ಒಬ್ರು ಮೇಲೆ ಹೋದಾಗ ಒಬ್ರು ಕೆಳಗೆ ಬರುತ್ತೆ. ಇದು ಯಾವ ರೀತಿ ಮೋಷನ್ಗೆ ಬರುತ್ತೆ? ಇಲ್ಲಿಗೆ ಬರೋಣ. ಇದು ಯಾವುದು? ಸೀಸಾ ಎಸ್ ಆಸಿಲೇಟರಿ ಮೋಷನ್ಗೆ, ಆಯಿತಾ? Moves up and down, moves up and down, moves up and down. ಹೇಗೆ? Around a fixed point, around a fixed point. ಅರ್ಥ ಆಯ್ತಾ? ಇದು ಯಾವ ಮೋಷನ್ಗೆ ಬರುತ್ತೆ? ಆಸಿಲೇಟರಿ ಮೋಷನ್ಗೆ ಬರುತ್ತೆ. ಸೀಸಾ ಏತ ಅಂತೇಳಿ ಕರೀತಾರೆ. ಮೇಲೆ ಹೋಗೋದು ಕೆಳಗೆ, ಒಬ್ರು ಮೇಲೆ ಹೋದ್ರೆ ಒಬ್ರು ಕೆಳಗೆ ಬರೋದು, ಆ ರೀತಿ. ನೆಕ್ಸ್ಟ್ ಥರ್ಡ್ ಒನ್ ತಗೊಳ್ಳೋಣ, ಸ್ಕಿಪ್ಪಿಂಗ್ ರೋಪ್. ಇಲ್ಲಿದೆ ಅಲ್ಲ ಸ್ಕಿಪ್ಪಿಂಗ್ ರೋಪ್, ಒಂದು ಮಗು ಸ್ಕಿಪ್ಪಿಂಗ್ ಆಡ್ತಿದೆ. ಸ್ಕಿಪ್ಪಿಂಗ್ ರೋಪ್, ಸ್ಕಿಪ್ಪಿಂಗ್ ರೋಪ್ ಇದು ಯಾವ ಥರ ಮೋಷನಿಗೆ ಬರುತ್ತೆ? ಸೇಮ್ ಇಲ್ಲಿದೆ ನೋಡಿ, ಸ್ಕಿಪ್ಪಿಂಗ್ ಆಡ್ತಿರೋದು ಮಧ್ಯದಲ್ಲಿ ಈ ಹುಡುಗ ಸ್ಕಿಪ್ಪಿಂಗ್ ಆಡ್ತಾ ಇರ್ತಕ್ಕಂಥದ್ದು. ಇದು ಯಾವ ಮೋಷನಿಗೆ ಬರುತ್ತೆ? ಇದು ಅಷ್ಟೇ, ಯಾವುದು? ಆಸಿಲೇಟರಿ ಮೋಷನ್ಗೆ. ಸ್ಕಿಪ್ಪಿಂಗ್ ರೋಪಲ್ಲಿ moving up and down, moving around in a straight path. ಅಷ್ಟೇ, moving up and down, moving forward in a straight path, moving forward Moving forward in a straight path. Moving up and down, moving forward in a straight path. ಮುಂದಕ್ಕೆ ಹಿಂದಕ್ಕೆ ಏನು ಸ್ಟ್ರೇಟ್ ನೇರವಾಗಿ ಇದು ಹೀಗೆ ಸುತ್ತಾನೇ ಇರುತ್ತೆ ಸ್ಕಿಪ್ಪಿಂಗಲ್ಲಿ. ಇದು ಆಸಿಲೇಟರಿ ಮೋಷನ್ಗೆ ಬರುತ್ತೆ. ಇನ್ನು next monkey bars. Monkey bars, monkey ಥರ ಇಲ್ಲಿ ಜಂಪ್ ಮಾಡೋದು ಈ ಹುಡುಗಿ ಮಾಡ್ತಾ ಇದೆ ನೋಡಿ, ಇದು ಗೊತ್ತಾಯ್ತಾ? ಮಂಕಿ ಥರ ಮೇಲೆ ಜಂಪ್ ಮಾಡೋದು, ಕೆಳಗೆ ಬರೋದು, ಜಂಪ್ ಮಾಡೋದು, ಕೆಳಗೆ ಬರೋದು ಸ್ಟ್ರೇಟಾಗಿ. ಇದು ಯಾವ ಮೋಷನ್ಗೆ? ಮಂಕಿ ಬಾರ್ಸ್ ಈ ಮೋಷನ್ಗೆ ಬರುತ್ತೆ. ಇಲ್ಲೇ ಬರಿಬೇಕು. Moving in a moving, ಇದು ಅಪ್ ಆ್ಯಂಡ್ ಡೌನ್, ಇದು ಅಷ್ಟೇ. ಇಲ್ಲಿಂದ ಇಲ್ಲಿಗೆ ಇದು ಮೂವಿಂಗ್ ಅಪ್ ಆ್ಯಂಡ್ ಡೌನ್, ಮೇಲೆ ಕೆಳಗೆ ಹೋಗುತ್ತಷ್ಟೇ. ಈ answer monkey bars, moving forward in a straight path, moving forward in a straight path. ಇದು ಸ್ಕಿಪ್ಪಿಂಗ್ ರೋಪ್ದು moving up and down. Monkey ಬಾರ್ಸ್ದು ಇದು ಹುಡುಗಿ ನೇರವಾಗಿ ಜಂಪ್ ಮಾಡುತ್ತೆ, ಕೆಳಗೆ ಬರ್ತಾಳೆ, ನೇರವಾಗಿ ಜಂಪ್ ಮಾಡ್ತಾಳೆ, ಕೆಳಗೆ ಬರ್ತಾಳೆ, ಸ್ಟ್ರೇಟ್.
ಇದು ಸ್ಟ್ರೇಟ್ ಪಾತ್. ಸ್ಟ್ರೇಟ್ ಪಾತ್ ಅಂದರೆ ಸರಳ ರೇಖಾತ್ಮಕ, ಅಂದರೆ ಲೀನಿಯರ್ ಮೋಷನ್ಗೆ ಬರೀಬೇಕು. ಇಲ್ಲಿಗೆ ಬರೆಯೋಣ. Moving forward in a straight path. Moving forward in a straight path. ಸರಳ ರೇಖೆ ಅಂದರೆ ಲೀನಿಯರ್ ಮೋಷನ್ಗೆ ಬರುತ್ತೆ ಮಂಕಿ ಬಾರ್, ಆಯಿತಾ? ಲೀನಿಯರ್ ಮೋಷನ್ಗೆ ಮಂಕಿ ಬಾರ್ ಬರುತ್ತೆ. ಗ್ರೂಪ್ ಮಾಡಿದ್ವಿ. ಇನ್ನೊಂದು ಲಾಸ್ಟ್ ಒನ್ ನೋಡೋಣ. ಏನು? Merry go round. Merry go round. Merry go round ಅಂದರೆ ಈ ಚಿತ್ರದಲ್ಲಿ ಯಾವುದು ಈ ರೀತಿ ಇವರಿಬ್ಬರು ಸುತ್ತುತ್ತಿದ್ದಾರಲ್ಲ, ಇದು ಮೇರಿಗೋ ರೌಂಡ್. ಇಬ್ಬರು ಸರ್ಕ್ಯುಲರ್ ಆಗಿ ಸುತ್ತುತ್ತಾನೆ ಇರ್ತಾರೆ ಅವ್ರು ಸುತ್ತುತ್ತಿದ್ದಾಗೆ, ಆಯಿತಾ? ಮೇರಿಗೋ ರೌಂಡ್ ಬರುತ್ತೆ. ವೃತ್ತೀಯ ಚಲನೆ, ಸರ್ಕ್ಯುಲರ್ ಪಾತ್ ಯಾವುದಿದೆ ಇದಕ್ಕೆ, ಈ ಸರ್ಕ್ಯುಲರ್ ಪಾತ್ ಇಲ್ಲಿಗೆ ಬರೆಯೋಣ, ಇಲ್ಲಿಗೆ ಬರುತ್ತೆ. Moving in a circular path, moving in a circular. ಅರ್ಥ ಆಯ್ತಾ? ಹೀಗೆ ಅಲ್ಲಿ ಕೊಟ್ಟಿರ್ತಕ್ಕಂಥ ಎಲ್ಲ ಚಿತ್ರದ ಫೈನು ಗ್ರೂಪ್ ಮಾಡಿದ್ವಿ. ಈಗ ಯಾವ್ಯಾವ ಮೋಷನಿಗೆ ಬರುತ್ತೆ, ಯಾವ ಒಂದು ಆಟ ಯಾವ ಸರ್ಕ್ಯುಲರ್ ಮೋಷನಿಗೆ ಬರ್ತಾ, ಲೀನಿಯರ್ ಮೋಷನಿಗೆ ಬರ್ತಾ, ಆಸಿಲೇಟರಿ ಮೋಷನಿಗೆ ಬರುತ್ತಾ, ಆಯಿತಾ? ನೀವು ಆನ್ಸರ್ ಮಾಡಿಟ್ಕೊಳ್ಳಿ. ಇದಿಷ್ಟು ಈ ಲೆಸನ್ನ ಕಂಪ್ಲೀಟ್ ಎಕ್ಸ್ಪ್ಲನೇಷನು. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಈ ಲೆಸನ್ದು ಇವಾಗ ಚೇಂಜ್ ಮಾಡಿದರೆ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡ್ಬೋದಿತ್ತು. ಬಟ್ ಇವಾಗ ನಿಮಗೆ ಎಕ್ಸಾಮ್ಸ್ಗೆಲ್ಲ ಎಕ್ಸಸೈಸ್ ಕ್ವಶನ್ ಆ್ಯಂಡ್ ಆನ್ಸರ್ಸಲ್ಲಿ ಇರ್ತಕ್ಕಂಥ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಕೇಳಲ್ಲ. LBA ಅಂತೇಳಿ ಹೊಸದಾಗಿ ಮಾಡಿದ್ದಾರೆ. ಆ ಒಂದು LBA ಮೂಲಕ ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ತೆಗಿತಾರೆ. ಹಾಗಾಗಿ ನಾನು 1 marks, 2 marks, 3 marks LBAಗೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ಕ್ಲಾಸಲ್ಲಿ ನಿಮಗೆ ನೋಟ್ಸನ್ನು ಕೊಡ್ತೀನಿ, ಅದನ್ನು ಸ್ಟಡಿ ಮಾಡಿ. ಆ್ಯಂಡ್ then ಈ ಒಂದು ಲೆಸನ್ ಆದಮೇಲೆ ಆ ಲೆಸನಲ್ಲಿ ಏನೇನು ಫುಲ್ ಕೊಟ್ಟಿರ್ತಾರೆ ಆ ಲೆಸನ್ನ ಕಂಪ್ಲೀಟ್ ಸಮ್ಮರಿ ಈ ಒಂದು ಸಮ್ಮರಿನಲ್ಲಿ ಇರುತ್ತೆ. ಆಲ್ ಸ್ಟೂಡೆಂಟ್ ಪ್ರತಿಯೊಬ್ಬರೂ ಸಹ ಒಂದು ಲೆಸನ್ನ ಕಂಪ್ಲೀಟ್ ಆದಮೇಲೆ ಆ ಲೆಸನ್ನ ಕೇಳಿದ್ಮೇಲೆ ಈ ಸಮ್ಮರಿಯನ್ನು ಒಂದು 2-3 time all student should be read 1 or 2 time, ಒಂದು ಅಥವಾ ಎರಡು ಸಾರಿ ಆದರೂ ಈ ಒಂದು ಸುಮ್ಮನೆ ರೀಡ್ ಮಾಡಿ ನಿಮ್ಮ ಎಷ್ಟೋ ಒಂದು ಕ್ವಶನ್ಸ್ಗಳಿಗೆ ಆನ್ಸರ್ ಸಿಗುತ್ತೆ. ಸಿಂಪಲ್ಲಾಗಿ ಒನ್ ವರ್ಡಲ್ಲಿ ಒನ್ ಲೈನಲ್ಲಿ ಆನ್ಸರ್ಸ್ನ ಕೊಟ್ಟಿರ್ತಾರೆ. ಸರ್ಕ್ಯುಲರ್ ಮೋಷನ್ ಅಂದರೆ ಏನು, ಲೀನಿಯರ್ ಮೋಷನ್ ಅಂದರೆ ಏನು, ರೆಫರೆನ್ಸ್ ಪಾಯಿಂಟ್ ಅಂದರೆ ಏನು, ಈ ರೀತಿ ಸಿಂಪಲಾಗಿ ಕೊಟ್ಟಿರ್ತಾರೆ. ಅದನ್ನು ರೀಡ್ ಮಾಡಿ ನಿಮಗೆ ಎಷ್ಟೋ ಒಂದು ಕ್ವಶನ್ ಆ್ಯಂಡ್ ಆನ್ಸರ್ಸ್ಗೆ ಆನ್ಸರ್ ಸಿಗುತ್ತೆ. And let us enhance our learning, ಇನ್ನು ನಮ್ಮ ಕಲಿಕೆಯನ್ನು ಮುಂದುವರಿಸೋದಕ್ಕೆ ಅವರು ಒಂದಿಷ್ಟು ನಿಮಗೆ ಆ್ಯಕ್ಟಿವಿಟಿ ಥರ ಕೊಟ್ಟಿದ್ದಾರೆ. Distance between Delhi and Lucknow ಸೆಂಟಿಮೀಟ್ರಲ್ಲಿ ಬರೀರಿ ಅಂತ ಕೊಟ್ಟಿದ್ದಾರೆ. ಅಂದರೆ ಡೆಲ್ಲಿಯಿಂದ ಲಕ್ನೋಗೆ ಎಷ್ಟು ದೂರ ಆಗುತ್ತೆ ಅಂತ. ಥಿಕ್ನೆಸ್ ಆಫ್ ಕಾಯಿನ್ಸ್, ನಾಣ್ಯದ ದಪ್ಪ ಕಿಲೋಮೀಟ್ರಲ್ಲಿ, ಸಾರಿ ಇದನ್ನು ಟೇಬಲ್ನ ನೀವು ಕರೆಕ್ಟಾಗಿ ಮ್ಯಾಚ್ ಮಾಡಬೇಕು. ಕಿಲೋಮೀಟರ್ ಯಾವುದಕ್ಕೆ ಬರುತ್ತೆ, ಇದಕ್ಕೆ ಬರುತ್ತೆ ಅಲ್ವಾ, ಡೆಲ್ಲಿಯಿಂದ Lucknow. Thickness of coin metre centimetre ಇದನ್ನು ಮ್ಯಾಚ್ ಮಾಡಬೇಕು. ಮ್ಯಾಚ್ the following ಇದು. ಆ್ಯಂಡ್ ಅಳಿಸುವ ರಬ್ಬರ್ನ ಉದ್ದ ಎಷ್ಟಿದೆ, ಸೆಂಟಿಮೀಟ್ರಲ್ಲಿ ಬರುತ್ತೋ ಮೀಟ್ರಲ್ಲಿ ಬರುತ್ತೋ. ಲೆಂತ್ ಆಫ್ ಸ್ಕೂಲ್ ಗ್ರೌಂಡ್, ಒಂದು ಶಾಲೆಯ ಮೈದಾನದ ಉದ್ದ ಮೀಟರಲ್ಲೋ ಮಿಲಿಮೀಟರಲ್ಲೋ ಯಾವುದ್ರಲ್ಲಿ ಬರುತ್ತೆ, ಮೀಟರು ಅಥವಾ ಮಿಲಿಮೀಟರನ್ನ ನಾವು ಕಾಯಿನ್ ಅಥವಾ ಎರೇಸರ್ ಇವೆರಡರಲ್ಲಿ ನೀವು ಇದನ್ನು ಮಾಡಬೇಕು. ಈ ಥರ ಕೆಲವೊಂದು ಕ್ವಶನ್ ಆ್ಯಂಡ್ ಆನ್ಸರ್ಸ್ ಇದೆ, exercise question and answers actually. ಇದನ್ನು ನಿಮಗೆ ಕೇಳಲ್ಲ, LBA ರೀತಿ ಕ್ವಶನ್ ಆ್ಯಂಡ್ ಆನ್ಸರ್ಸ್ ಹೇಳ್ತಾರೆ. ಹಾಗಾಗಿ ನಾನು ಈ ಒಂದು ಕ್ವಶನ್ ಆ್ಯಂಡ್ ಆನ್ಸರ್ಸ್ನ ಸಾಲ್ವ್ ಮಾಡಿಸಲ್ಲ ನಿಮಗೆ. ನೀವೇ ಲೆಸನ್ನ ಕೇಳಿಕೊಂಡು ಆಬ್ಜೆಕ್ಟ್ಸ್ ಮೇಲೆ ಇದನ್ನು ಆದಷ್ಟು ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು LBA question and ಆನ್ಸರ್ಸ್ನ ಮಾಡಿಸ್ತೀನಿ. ಲರ್ನಿಂಗ್ ಫರ್ದರ್, ಇಲ್ಲೊಂದು ಕೆಲವೊಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. ಬೇರೆ ಬೇರೆ ಡಿಫ್ರೆಂಟ್ ಎಲೆಗಳನ್ನ ತೊಗೊಂಡು ಅದರ ಮೀಟರ್ ಅಡ್ಡ ಉದ್ದ, ಮೆಷರಿಂಗ್ ಆಫ್ ಲೀಫ್, ಒಂದು ಎಲೆಯ ಉದ್ದ ಮತ್ತು ಅಗಲವನ್ನು ಅಳೆದು ಲೀಫ್ ಹೆಸರನ್ನು ಬರೆದು ಇಲ್ಲಿ ಯಾವುದೋ ಒಂದು ಅರಳಿ ಎಲೆ, ಬ್ಯಾನಿಯನ್ ಟ್ರೀ ತೊಗೊಂಡಿರ್ತೀರಾ ಅಥವಾ ಮ್ಯಾಂಗೋ ಟ್ರೀ ತೊಗೊಂಡಿರ್ತೀರಾ, ಅದರ ಎಲೆನ ತೊಗೊಂಡು ಲೆಂತ್ ಎಷ್ಟು ಉದ್ದ ಎಷ್ಟು ಅಂತ length of leaf breadth of ಲೀಫ್ನ ಇದನ್ನು ನೋಟ್ ಮಾಡಿ ಇದನ್ನೊಂದು ಆ್ಯಕ್ಟಿವಿಟಿ ಥರ ಮಾಡಿ ನೀವು, ಯೂಸ್ ಆಗುತ್ತೆ. ಆ್ಯಂಡ್ ನಿಮ್ಮ ಹೈಟನ್ನು ಚೆಕ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಗೋಡೆ ನೀರು ಪಕ್ಕಕ್ಕೆ ನಿಂತ್ಕೊಂಡು ಅಲ್ಲಿ ಮೆಷರ್ ಮಾಡ್ಕೊಳ್ಳಿ. ಇಲ್ಲಿ ಸೆಂಟಿಮೀಟ್ರಲ್ಲಿ ಇಲ್ಲಿ ಕೆಲವೊಂದು ಕಡೆ ಹಾಸ್ಪಿಟಲ್ಗಳಲ್ಲಿ ಇರುತ್ತೆ, ಅಲ್ಲಿ ಹೋಗಿ ನಿಮ್ಮ ಲೆಂತ್ ಎಷ್ಟಿದೆ ಅಂತೇಳಿ ನಿಮ್ಮ ತಲೆಗೆ ನೇರವಾಗಿ ಒಂದು ಸ್ಕೇಲನ್ನು ಇಟ್ಟು ನೀವು ಎಷ್ಟು ಹೈಟ್ ಇದ್ದೀರಾ ಅಂತೇಳಿ ಪ್ರತಿ ವರ್ಷವೂ ಚೆಕ್ ಮಾಡ್ತಾ ಹೋಗಿ. ಈ ರೀತಿ ಕೆಲವೊಂದು ಆ್ಯಕ್ಟಿವಿಟೀಸ್ನ ಕೊಟ್ಟಿದ್ದಾರೆ, ಇದನ್ನು ನೀವು ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾನು LBAದು ಕ್ವಶನ್ ಆ್ಯಂಡ್ ಆನ್ಸರ್ಸ್ ನೋಟ್ಸನ್ನು ಕೊಡ್ತೀನಿ. ಓಕೆನಾ? ಓಕೆ my dear student, ಇಷ್ಟರಲ್ಲಿ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಕಂಟಿನ್ಯೂ ಮಾಡೋಣ ಈ ಲೆಸನ್ದು. ಎಲ್ಲ ಫ್ರೆಂಡ್ಸ್ಗಳಿಗೂ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. Because subscribe ಮಾಡ್ಕೊಂಡು ಸರ್ಚ್ ಮಾಡೋ ಅವಶ್ಯಕತೆ ಇಲ್ಲ, ಡೈಲಿ ಆಗ್ತಕ್ಕಂಥ ಕ್ಲಾಸಸ್ಸು ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆ್ಯಂಡ್ ಆದಷ್ಟು 2-3 ಟೈಮ್ ಆಡಿಯೋನ ಕೇಳಿ, ಟೆಕ್ಸ್ಟ್ ಬುಕ್ನ ಇಟ್ಕೊಂಡು ನಿಮ್ಗೆ ಅರ್ಥ ಆಗುತ್ತೆ. ಸೈನ್ಸ್ ಅವಾಗ ಟಫ್ ಅನ್ಸಲ್ಲ. ಪ್ಲೇಲಿಸ್ಟ್ನ ಚೆಕ್ ಮಾಡಿ, ಒಂದು ಲೆಸನ್ ಕಂಪ್ಲೀಟ್ ಎಕ್ಸ್ಪ್ಲನೇಷನು ಮತ್ತು ಅದಕ್ಕೆ ಸಂಬಂಧಪಟ್ಟಂಥ ನೋಟ್ಸು ಸಹ ನಿಮಗೆ ಸಿಗುತ್ತೆ. Okay my dear student, thank you.